ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಾಕಿಸ್ತಾನದ ಕಡೆಯಿಂದ ಭೀಕರ ಏರ್ ಸ್ಟ್ರೈಕ್ ಆಗಿದೆ. ಈ ಏರ್ ಸ್ಟ್ರೈಕ್ನಲ್ಲಿ ರಕ್ತಪಾತವನ್ನೇ ಹರಿಸಿದೆ ಪಾಕಿಸ್ತಾನ. ಬರೋಬ್ಬರಿ 30 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ವಯಸ್ಸಾದಂಥವರು ಕೂಡ ಇದ್ದಾರೆ. ಪಾಕಿಸ್ತಾನ ಸೇನೆಯ ವಿರುದ್ಧ ಸ್ಥಳೀಯರು ಇದೀಗ ತೀವ್ರವಾದಂಥ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ, ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಬಂಧುಗಳೇ, ಪಾಕಿಸ್ತಾನದಿಂದ ಭೀಕರ ಏರ್ ಸ್ಟ್ರೈಕ್ ಅಂದಾಗ ತಕ್ಷಣಕ್ಕೆ ನಮ್ಮ ತಲೆಯಲ್ಲಿ ಬರೋದು ಯಾವುದೋ ಶತ್ರು ರಾಷ್ಟ್ರದ ವಿರುದ್ಧ ಪಾಕಿಸ್ತಾನ ಹೀಗೆ ಮಾಡಿರಬೇಕು ಅಂತ, ಅಥವಾ ಬಲೂಚಿಗಳ ಮೇಲೆ ಏನಾದರೂ ಪಾಕಿಸ್ತಾನ ಏರ್ ಸ್ಟ್ರೈಕ್ ಅನ್ನ ಮಾಡಿರಬಹುದಾ ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡ್ತೀವಿ. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಪಾಕಿಸ್ತಾನ ಈ ರೀತಿಯಾಗಿ ಏರ್ ಸ್ಟ್ರೈಕ್ ಅನ್ನ ಮಾಡಿದ್ದು ತನ್ನ ದೇಶದ ಒಳಗಡೆಯೇ. ತನ್ನ ದೇಶದ ಒಳಗಡೆಯೇ ಫೈಟರ್ ಜೆಟ್ಗಳನ್ನ ತೆಗೆದುಕೊಂಡು ಹೋದಂತ ಏರ್ ಫೋರ್ಸ್ ತನ್ನ ನಾಗರಿಕರ ಮೇಲೆಯೇ ಬಾಂಬ್ ಮಳೆಯನ್ನ ಸುರಿಸಿ ತನ್ನದೇ ದೇಶದ 30 ನಾಗರಿಕರನ್ನ ಪಾಕಿಸ್ತಾನದ ಸೇನೆ ಇದೀಗ ಕೊಂದು ಹಾಕಿದೆ. ಪಾಕಿಸ್ತಾನದ ಒಳಗಡೆಯೇ ಇದೀಗ ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ಜಗತ್ತಿನ ಎದುರುಗಡೆ ಪಾಕಿಸ್ತಾನ ದೊಡ್ಡ ಮಟ್ಟಿಗೆ ಮುಖಭಂಗವನ್ನ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ಈ ಕ್ಷಣದಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಪಾಕಿಸ್ತಾನ ಸಮರ್ಥನೆಯನ್ನ ಮಾಡಿಕೊಳ್ತಾ ಇದೆ. ಹಾಗಾದ್ರೆ ಯಾಕೆ ಪಾಕಿಸ್ತಾನ ಹೀಗೆ ಮಾಡ್ತು? ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪಾಕಿಸ್ತಾನದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಈ khyber pakhtunkhwa ಎನ್ನುವಂಥ ಪ್ರಾಂತ್ಯವೂ ಕೂಡ ಒಂದಿದೆ. ಅಲ್ಲಿ ಸಾಕಷ್ಟು ಪಶ್ತೂನ್ ಸಮುದಾಯಕ್ಕೆ ಸೇರಿದಂಥವರು ವಾಸ ಮಾಡ್ತಾ ಇದ್ದಾರೆ. ಅಫ್ಘಾನಿಸ್ತಾನ ಹಾಗೆ ಪಾಕಿಸ್ತಾನದ ಗಡಿ ಭಾಗ ಅದು. ಅಲ್ಲಿ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿರುವಂತಹ ಪ್ರದೇಶ ಅದು. ನಿನ್ನೆ ಮಧ್ಯರಾತ್ರಿ ಹೆಚ್ಚು ಕಡಿಮೆ 2 ಗಂಟೆಯ ಸುಮಾರಿಗೆ ನಾಗರಿಕರು ಯಾರು ಕೂಡ ಇಂಥದ್ದೊಂದು ದಾಳಿ ಆಗಬಹುದು ಅಂತ ನಿರೀಕ್ಷೆನೆ ಮಾಡಿರಲಿಲ್ಲ. ಹಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆರಾಮಾಗಿ ನಿದ್ರೆಯನ್ನ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಮೇಲ್ಗಡೆಯಿಂದ ಬಾಂಬ್ ಸುರಿಮಳೆಯೇ ಕೆಳಗಡೆ ಬೀಳೋದಕ್ಕೂ ಶುರುವಾಗ್ಬಿಡುತ್ತೆ. ಜನ ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ, ಮಕ್ಕಳೆಲ್ಲರೂ ಕೂಡ ಓಡ್ ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೋಡ್ತಾ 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 ಇದ್ದ ಹಾಗೆ ಹೆಣದ ರಾಶಿಯೇ ಬೀಳೋದಕ್ಕೆ ಶುರುವಾಗುತ್ತೆ. ನೀವೆಲ್ಲರೂ ಇಷ್ಟಪಟ್ಟಂತ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ. ಆಮೇಲೆ ಗೊತ್ತಾದಂಥ ವಿಚಾರ ಅಂದ್ರೆ, ಆರಂಭದಲ್ಲಿ ಅಂದ್ಕೊಂಡಿದ್ರು ಯಾವುದೋ ಶತ್ರು ರಾಷ್ಟ್ರದಿಂದ ಇಂಥದ್ದೊಂದು ದಾಳಿ ಆಗಿರಬೇಕು, ಅಥವಾ ಯಾವುದಾದ್ರೂ ಉಗ್ರ ಸಂಘಟನೆ ಇಂಥದ್ದೊಂದು ದಾಳಿಯನ್ನಾದರೂ ಮಾಡಿರಬಹುದು, ಈ ರೀತಿಯಾಗಿ ಒಂದಷ್ಟು ಲೆಕ್ಕಾಚಾರಗಳೆಲ್ಲವೂ ಕೂಡ ಇತ್ತು ಅಥವಾ ವಿಶ್ಲೇಷಣೆಗಳೆಲ್ಲವೂ ಕೂಡ ಬರ್ತಾ ಇತ್ತು. ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಕ್ಲಾರಿಟಿ ಸಿಗುತ್ತೆ, ಈ ರೀತಿಯಾದಂಥ ದಾಳಿಯನ್ನ ಮಾಡಿದ್ದು ಯಾವುದೋ ಶತ್ರು ರಾಷ್ಟ್ರದವರು ಅಲ್ಲ, ಸ್ವತಃ ಪಾಕಿಸ್ತಾನದ ಸೇನೆ ಇಂಥದ್ದೊಂದು ದಾಳಿಯನ್ನ ಮಾಡಿದೆ ಅಂತ ಹೇಳಿ. ಪಾಕಿಸ್ತಾನದ ಏರ್ಫೋರ್ಸ್ ಏನು ಮಾಡಿತ್ತು ಅಂದ್ರೆ, JF-17 fighter jet, China ನಿರ್ಮಿತ ಫೈಟರ್ ಜೆಟ್ಗಳು ಅದರಲ್ಲಿ 8 LS6 ಎನ್ನುವಂತಹ ದೊಡ್ಡ ಮಟ್ಟಿಗೆ ಹಾನಿ ಮಾಡುವಂಥ ಬಾಂಬ್ಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕಿಬಿಟ್ಟು ಈ ರೀತಿಯಾಗಿ ನಾಗರಿಕರನ್ನ ಕೊಂದು ಹಾಕಿಬಿಟ್ಟಿತ್ತು. ಪಾಕಿಸ್ತಾನ ಯಾಕೆ ಹೀಗೆ ಮಾಡ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಈ khyber pakhtunkhwa ಎನ್ನುವಂಥ ಪ್ರದೇಶದಲ್ಲಿ ತೆಹರಿಕಿ ತಾಲಿಬಾನ್ ಪಾಕಿಸ್ತಾನ್ ಎನ್ನುವಂಥ ಒಂದು ಸಂಘಟನೆ ಇದೆ. ಪಾಕಿಸ್ತಾನ ಹೇಳುತ್ತೆ ಅವರನ್ನ ಉಗ್ರ ಸಂಘಟನೆ ಅಂತ ಹೇಳಿ. ಅವರಿಗೆ ಅವ್ರು ಹೇಳ್ಕೊಳ್ಳೋದು ಇಲ್ಲ, ನಾವು ನಮ್ಮದೇ ಆದಂಥ ಒಂದು ಧ್ಯೇಯವನ್ನೇ ಇಟ್ಕೊಂಡು ಹೋರಾಟ ಮಾಡ್ತಿರುವಂಥ ಸಂಘಟನೆ ಅಂತ ಅವ್ರು ಹೇಳ್ತಿದ್ದಾರೆ. ನಿರಂತರವಾಗಿ ಈ ತೆಹರಿಕಿ ತಾಲಿಬಾನ್ ಪಾಕಿಸ್ತಾನ್ ಅಂದ್ರೆ TTP ಇವರು ಹಾಗೆ ಪಾಕಿಸ್ತಾನದ ಸೇನೆಯ ನಡುವೆ ನಿರಂತರವಾದಂಥ ದಾಳಿ ಪ್ರತಿದಾಳಿ ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಒಮ್ಮೆ ಪಾಕಿಸ್ತಾನದ ಸೇನೆಯವರು ಪ್ರಾಣವನ್ನ ಕಳ್ಕೊಂಡ್ರೆ ಇನ್ನೊಮ್ಮೆ ಈ TTP ಅವರು ಪ್ರಾಣವನ್ನ ಕಳ್ಕೊಳ್ತಿದ್ರು. ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಪಾಕಿಸ್ತಾನಕ್ಕೆ ಇತ್ತೀಚೆಗೆ ಏನಾಗ್ಬಿಟ್ಟಿತ್ತು ಅಂದ್ರೆ, ಒಂದು ಇಂಟೆಲ್ ರಿಪೋರ್ಟ್ ಬರುತ್ತೆ, ಒಂದು ಗುಪ್ತಚರ ಇಲಾಖೆಯ ರಿಪೋರ್ಟ್ ಬರುತ್ತೆ. ಈ khyber pakhtunkhwa ಪ್ರದೇಶದಲ್ಲಿ ಒಂದು ಹಳ್ಳಿ ಇದೆ, ಬೆಟ್ಟಗುಡ್ಡಗಳಿಂದ ಆವೃತವಾಗಿರುವಂತಹ ಪ್ರದೇಶ ಅಥವಾ ಹಳ್ಳಿ ಅದು. ಅಲ್ಲಿ ಈ TTP ಸಂಘಟನೆಗೆ ಸೇರಿದಂತಹ ಸಾಕಷ್ಟು ಉಗ್ರರು ಅಡಗಿ ಕುಳಿತುಕೊಂಡಿದ್ದಾರೆ. ಅವ್ರು ಯಾವುದೋ ಒಂದು ಸಂಚನ್ನ ರೂಪಿಸ್ತಾ ಇದ್ದಾರೆ ಪಾಕಿಸ್ತಾನದ ಸೇನೆಯ ವಿರುದ್ಧ ಅಂತ ಹೇಳಿ ಒಂದು ಗುಪ್ತಚರ ಇಲಾಖೆಯ ವರದಿ ಬರುತ್ತೆ. ಆ ಗುಪ್ತಚರ ಇಲಾಖೆಯ ವರದಿಯನ್ನು ನಂಬಿದಂತ ಪಾಕಿಸ್ತಾನದ ಸೇನೆ ಮಧ್ಯರಾತ್ರಿ ನಾವು ದೊಡ್ಡ ಕಾರ್ಯಾಚರಣೆಯನ್ನ ಮಾಡ್ತೀವಿ, ಬೆಳಿಗ್ಗೆ ಆಗುವಷ್ಟರಲ್ಲಿ ಹಿರಿ ಹಿರಿ ಹಿಕ್ತೀವಿ ಅಂತ ಹೇಳಿ ಆ ಕಾರ್ಯಾಚರಣೆಯ ನೆಪದಲ್ಲಿ ತನ್ನ ನಾಗರಿಕರನ್ನೇ ಕೊಂದು ಹಾಕಿಬಿಟ್ಟಿದ್ದಾರೆ. ನಾವಿಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ ಅಂದ್ರೆ, ಭಾರತ ಈ ಆಪರೇಷನ್ ಸಿಂಧೂರಿಂದ ಹಿಡಿದು ಪಾಕಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಎಲ್ಲವನ್ನೂ ಕೂಡ ಮಾಡಿದ ಸಂದರ್ಭದಲ್ಲಿ ಈ ಮಧ್ಯರಾತ್ರಿಯ ಸಂದರ್ಭದಲ್ಲಿ ಏರ್ ಸ್ಟ್ರೈಕ್ ಅನ್ನ ಮಾಡ್ತಾ ಇತ್ತು. ಅದಕ್ಕೆ ಭಾರತ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ನಾವು ಪಾಕಿಸ್ತಾನದ ನಾಗರಿಕರಿಗೆ ಸಣ್ಣ ಹಾನಿಯನ್ನು ಕೂಡ ಮಾಡಬಾರ್ದು ಅಂತ ಬಯಸ್ತಾ ಇದ್ದೀವಿ ಅಂತ ಹೇಳಿ. ಭಾರತ ಕಡೆಯಿಂದ ಆಗುವಂತ ಏರ್ ಸ್ಟ್ರೈಕ್ಗಳಲ್ಲಿ ನಾಗರಿಕರು ಸತ್ತಿದ್ದು ತೀರಾ ತೀರಾ ಕಡಿಮೆ. ಸಾಯ್ತಿದ್ದಿದೆ ಈ ಟೆರರಿಸ್ಟ್ಗಳು, ಒಮ್ಮೊಮ್ಮೆ ಈ ಪಾಕಿಸ್ತಾನದ ಸೇನೆಯವರು ಸಿಕ್ಕಾಕೊಂಡು ಸತ್ತು ಹೋಗ್ಬಿಡ್ತಾ ಇದ್ರು. ಅದರ ಆಚೆಗೆ ನಾಗರಿಕರನ್ನ ಸಾಯಿಸ್ತಾ ಇರಲಿಲ್ಲ. ನೋಡಿ, ಇಲ್ಲಿ ಅದೇ ನಾವು ಗಮನಿಸಬೇಕು. ಭಾರತ ಪಾಕಿಸ್ತಾನಕ್ಕೆ ಶತ್ರು ರಾಷ್ಟ್ರ. ಇಂತಹ ಭಾರತವೇ ಪಾಕಿಸ್ತಾನದ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿಲ್ಲ, ಅಥವಾ ಪಾಕಿಸ್ತಾನದ ನಾಗರಿಕರ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆ ನೀಡುತ್ತೆ. ಆದರೆ ಈ ಪಾಕಿಸ್ತಾನ ಏನು ಮಾಡಿದೆ, ತನ್ನ ನಾಗರಿಕರನ್ನೇ ಕೊಂದು ಹಾಕಿಬಿಟ್ಟಿದೆ. ಅದಾದ ಬಳಿಕ ಆದಂಥ ಬೆಳವಣಿಗೆ ಅಂದ್ರೆ, khyber pakhtunkhwa ಪ್ರದೇಶದಲ್ಲಿ ತೀವ್ರ ಅಂದ್ರೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಅಲ್ಲಿನ ನಾಗರಿಕರು ಅಲ್ಲಿನ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ವಿರೋಧ ಪಕ್ಷದವರು ಕೂಡ ಆಡಳಿತ ಪಕ್ಷದ ಈ ನಗೆ ಪಾಟೀಲಿಗೆ ಈಡಾಗುವಂತಹ ನಡೆಯನ್ನ ನೋಡಿ ಮುಸಿ ಮುಸಿ ನಗ್ತಾ ಇದ್ದಾರೆ. ಜೊತೆಗೆ ನಾಗರಿಕರು ಸಾವನ್ನಪ್ಪಿದ್ದಕ್ಕೆ ಅವರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಜೊತೆಗೆ ಇಡೀ ಜಗತ್ತಿನ ಮುಂದೆ ಪಾಕಿಸ್ತಾನಕ್ಕೆ ಇದೀಗ ತಲೆ ಎತ್ತಿ ನಿಲ್ಲಾರದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅದೇ ರೀತಿಯಾಗಿ Human Rights Commission of Pakistan HRCP ಅವರು ಕೂಡ ಇದೀಗ ಪಾಕಿಸ್ತಾನದ ಸರ್ಕಾರವನ್ನ ಅಥವಾ ಅಲ್ಲಿನ ಸೇನೆಯನ್ನ ತೀವ್ರ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ಜನ ಪ್ರಶ್ನೆ ಮಾಡ್ತಿರೋದಂದ್ರೆ, ಇದೇನು ನಿಮ್ಮ ಗುಪ್ತಚರ ಇಲಾಖೆ ಇಷ್ಟರ ಮಟ್ಟಿಗೆ ಫೇಲ್ಯೂರು, ನಿಮ್ಗೆ ನಾಗರಿಕರು ಯಾರು ಅಥವಾ ಉಗ್ರರು ಯಾರು ಅಂತಲೂ ಕೂಡ ಕಂಡು ಹಿಡಿಯೋದಕ್ಕಾಗೋದಿಲ್ವಾ? ನೀವು ಯಾವುದೋ ಬೇರೆ ದೇಶದ ವಿರುದ್ಧ ದಾಳಿ ಮಾಡಬೇಕು ಅಂತಂದ್ರೆ ಒಮ್ಮೊಮ್ಮೆ ಗುಪ್ತಚರ ಇಲಾಖೆ ಫೇಲ್ಯೂರ್ ಆಗುವಂತ ಸಾಧ್ಯತೆ ಇರುತ್ತೆ. ಬೇರೆ ದೇಶದ ಒಳಗಿನ ಮಾಹಿತಿಯನ್ನು ಸಂಗ್ರಹಿಸೋದು ಬಹಳ ಕಷ್ಟ ಆಗುತ್ತೆ. ಆದ್ರೆ ನಿಮ್ಮದೇ ಆಡಳಿತ ಇರುವಂತಹ, ನಿಮ್ಮದೇ ಸರ್ಕಾರದ ಅಧೀನದಲ್ಲಿ ಇರುವಂತಹ khyber pakhtunkhwa ಎನ್ನುವಂತಹ ಪ್ರದೇಶದಲ್ಲಿ ಒಂದು ಹಳ್ಳಿಯಲ್ಲಿ ನಾಗರಿಕರು ಯಾರು, ಟೆರರಿಸ್ಟ್ ಯಾರು ಅಂತ ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ ಅಂತಾದ್ರೆ ನಿಮ್ದು ಯಾವ ಸೀಮೆ ಸರ್ಕಾರ?
ನೀವು ಅವ್ರ ಮೇಲೆ ದಾಳಿ ಮಾಡ್ತೀವಿ, ಇವ್ರ ಮೇಲೆ ದಾಳಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀರಿ. ದೇಶದೊಳಗಡೆ ಎಂಥದೊಂದು ಹಾನಿಯನ್ನ ಮಾಡಿದ್ದೀರಿ, ರಕ್ತಪಾತವನ್ನೇ ಹರಿಸ್ಬಿಟ್ಟಿದ್ದೀರಿ, ಇನ್ನು ಬೇರೆಯವ್ರ ಮೇಲೆ ದಾಳಿ ಮಾಡೋದು ಎಲ್ಲಿಂದ ಎನ್ನುವ ರೀತಿಯಲ್ಲಿ ಜನ ಇದೀಗ ತಿರುಗಿ ಬಿದ್ದಿದ್ದಾರೆ. ಜೊತೆಗೆ ಬಹಳ ದೊಡ್ಡ ಮಟ್ಟಿಗೆ ಇದೀಗ ಆಕ್ರೋಶ ವ್ಯಕ್ತವಾಗ್ತಿದೆ. ಅದು ಯಾವ ರೂಪವನ್ನು ಪಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗಾದ್ರೆ ಏನಾಗ್ತಿದೆ ಪಾಕಿಸ್ತಾನದಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೇವೆ ಪಾಕಿಸ್ತಾನಕ್ಕೆ ಭಾರತ ಮಾತ್ರ ಶತ್ರು, ಭಾರತ ಮಾತ್ರ ಪಾಕಿಸ್ತಾನಕ್ಕೆ ತಲೆನೋವು ಎನ್ನುವ ರೀತಿಯಲ್ಲಿ. ಆದರೆ ಹಾಗಲ್ಲ. ಪಾಕಿಸ್ತಾನದ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಈ ಪಾಪಿ ಪಾಕಿಸ್ತಾನ ಉಗ್ರರನ್ನ ಸದಾಕಾಲ ಪೋಷಿಸಿ ಭಾರತ ವಿರುದ್ಧ ಚೂ ಬಿಡುವಂತ ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾವು ಪಾಕಿಸ್ತಾನದ ಒಂದಷ್ಟು ಪ್ರಾಂತ್ಯಗಳನ್ನು ನೋಡ್ತಾ ಹೋಗ್ತೀವಿ. ಒಂದು ಕಡೆ ನಮಗೆ ಈ ಬಲೂಚಿಸ್ತಾನ ಇದೆ, ಇನ್ನೊಂದು ಕಡೆ ಈಗ ದಾಳಿಯಾಗಿರುವಂಥ khyber pakhtunkhwa ಎನ್ನುವಂಥ ಪ್ರದೇಶ ಇದೆ, ಇನ್ನೊಂದು ಕಡೆ ಪಂಜಾಬ್, ಅದೇ ರೀತಿಯಾಗಿ ಅದರ ಕೆಳಗಡೆ ಸಿಂಧ್ ಎನ್ನುವಂಥ ಪ್ರದೇಶ ಇದೆ. ಇನ್ನು ಭಾರತದಿಂದ ವಶಕ್ಕೆ ತೆಗೆದುಕೊಂಡಿರುವಂಥ ಪಾಕ್ ಆಕ್ರಮಿತ ಕಾಶ್ಮೀರ, POK ಅಂತ ಏನು ಕರಿತೀವಿ, ಅಲ್ಲಿ ಗಿಲ್ಗಿಟ್ ಬಲ್ಟಿಸ್ತಾನ್ ಎನ್ನುವಂಥ ಇನ್ನೊಂದು ಪ್ರಾಂತ್ಯ ಅಥವಾ ಒಂದು ಪ್ರದೇಶ ಇದೆ. ಈಗ ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಈಗ ಪಂಜಾಬ್ ಮತ್ತೆ ಸಿಂಧ್ನಲ್ಲಿ ಹೇಳ್ಕೊಳ್ಳುವಂಥ ಸಮಸ್ಯೆ ಅಂಥದ್ದೇನು ಕೂಡ ಇಲ್ಲ. ಈ khyber pakhtunkhwa ಇದೆಯಲ್ಲ, ಇದು ಅಫ್ಘಾನಿಸ್ತಾನ ಬಾರ್ಡರ್ನಲ್ಲಿ ಇರುವಂತಹ ಪ್ರದೇಶ ಅದು. ಅಲ್ಲಿ ತೆಹರಿಕಿ ತಾಲಿಬಾನ್ ಪಾಕಿಸ್ತಾನ್ ಎನ್ನುವಂಥ ಒಂದು ಸಂಘಟನೆ ಇದೆ. ನಾನು ಆಗ್ಲೇ ಹೇಳಿದಾಗೆ ಅವರನ್ನು ಪಾಕಿಸ್ತಾನದ ಉಗ್ರರು ಅಂತಾರೆ. ಅವರಿಗೆ ಅವ್ರು ಹೇಳ್ಕೊಳ್ಳೋದು ನಾವು ಒಂದಷ್ಟು ದೇಹಗಳನ್ನು ಇಟ್ಕೊಂಡು ಹೋರಾಡ್ತಿರುವವರು ಅಂತೇಳಿ. ಅವರು ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು ಪಾಕಿಸ್ತಾನದ ಸೇನೆಯ ವಿರುದ್ಧವೇ ಹೋರಾಡ್ತಿದ್ದಾರೆ. ನಾವು ಈ khyber pakhtunkhwa ಪ್ರದೇಶವನ್ನ ಸ್ವಾತಂತ್ರ್ಯಗೊಳಿಸ್ತೀವಿ, ಇಲ್ಲಿರುವಂತಹ ಟ್ರೈಬ್ ಏನಿದ್ದಾರೆ ಅಥವಾ ಪಶ್ತೂನ್ ಅವರೇನಿದ್ದಾರೆ ಅವರನ್ನ ನಾವು ಆಡಳಿತವನ್ನ ನಡೆಸ್ತೀವಿ, ನಾವಲ್ಲಿ ನಮ್ಮದೇ ಆದಂಥ ಒಂದಷ್ಟು ದೇಹವನ್ನ ಇಟ್ಕೊಂಡು ಆಡಳಿತ ನಡೆಸುವಂತ ಗುರಿಯನ್ನ ಹೊಂದಿದ್ದೇವೆ ಅಂತ ಹೇಳಿ ಅವರು ನಿರಂತರವಾಗಿ ಪಾಕಿಸ್ತಾನದ ಸೇನೆಯ ವಿರುದ್ಧ ದಾಳಿಯನ್ನ ಮಾಡ್ತಾನೆ ಇದ್ದಾರೆ. ನಿರಂತರವಾಗಿ ಅವರ ನಡುವೆ ಚಕಮಕಿ ನಡೀತಾ ಇದೆ. TTP ಯಾವಾಗ ಬೇಕಾದರೂ ಸಂಪೂರ್ಣವಾಗಿ ಆ ಖೈಬರ್ ಪಖ್ತೂನ್ಖ್ವವನ್ನ ತನ್ನ ಕೈವಶ ಮಾಡಿಕೊಳ್ಳುವಂತ ಸಾಧ್ಯತೆನ ನಾವು ತಳ್ಳಿ ಹಾಕುವಂತಿಲ್ಲ. ಇದು ಒಂದು ಕಡೆಯಿಂದ ಆಯ್ತಾ. ಇತ್ತ ಬಲೂಚಿಸ್ತಾನದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಲೂಚಿಗಳು ಅವರಂತೂ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆ ಯುದ್ಧದ ವಾತಾವರಣದ ಸಂದರ್ಭದಲ್ಲಿ ಭಾರತಕ್ಕೆ ಬೆಂಬಲ ಕೊಟ್ಬಿಟ್ಟಿದ್ರು ಈ ಬಲೂಚಿಗಳು. ಅವರು ಒಂದು ಹಂತಕ್ಕೆ ನಾವು ಬಲೂಚಿಸ್ತಾನ ಪ್ರತ್ಯೇಕ ರಾಷ್ಟ್ರ ಅಂತ ಘೋಷಣೆಯನ್ನು ಕೂಡ ಮಾಡ್ಕೊಂಡು ಬಿಟ್ಟಿದ್ರು. ಅವರು ಕೂಡ ನಿರಂತರವಾಗಿ ಪಾಕಿಸ್ತಾನದ ಜೀವ ಹಿಂಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇತ್ತ POKಯಲ್ಲಿ ಗಿಲ್ಗಿಟ್ ಬಲ್ಟಿಸ್ತಾನ ಈ ಪ್ರದೇಶದಲ್ಲಿ, ಪಾಕ್ ಆಕ್ರಮಿತ ಪ್ರದೇಶದಲ್ಲಿ ಅಲ್ಲೂ ಕೂಡ ಆಕ್ರೋಶ ಭುಗಿಲೆದ್ದು ಬಿಟ್ಟಿದೆ. ನಿಮ್ಮಿಂದ ನಮಗೆ ಯಾವ ಪ್ರಯೋಜನವೂ ಆಗ್ತಾ ಇಲ್ಲ, ನಿಮ್ಮ ಆಡಳಿತದಲ್ಲಿ ನಾವೆಲ್ಲರೂ ಕೂಡ ನರಕವನ್ನ ಕಾಣ್ತಾ ಇದ್ದೇವೆ, ಯಾವುದೇ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಇಲ್ಲ, ನಿಮ್ಮ ಇದರಲ್ಲಿ ಇರೋದ್ರಿಂದ ನಮಗೆ ಯಾವ ಪ್ರಯೋಜನವೂ ಕೂಡ ಇಲ್ಲ, ನಮಗೆ ಪ್ರತ್ಯೇಕ ರಾಷ್ಟ್ರದ ಅವಕಾಶವನ್ನು ಮಾಡಿಕೊಡ್ಬೇಕು ಅಥವಾ ನಮಗೆ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತ ಅವರು ಕೂಡ ಹೋರಾಟವನ್ನ ಮಾಡ್ತಿದ್ದಾರೆ. ಒಂದು ಕಡೆಯಿಂದ ಅಲ್ಲಿ ಹೋರಾಟ, ಒಂದು ಕಡೆಯಿಂದ ಈ ಅಫ್ಘಾನಿಸ್ತಾನ ಬಾರ್ಡರ್ ಹೋರಾಟ, ಮತ್ತೊಂದು ಕಡೆಯಿಂದ ಇರಾನ್ ಬಾರ್ಡರ್ ಅಂದ್ರೆ ಈ ಬಲೂಚಿಸ್ತಾನಿಗಳ ಹೋರಾಟ, ಪಂಜಾಬ್ ಸಿಂಧು ಪರವಾಗಿಲ್ಲ ಎನ್ನುವಂಥ ಪ್ರದೇಶ. ಇದು ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ. ಅಂದ್ರೆ ತನ್ನೊಳಗಡೆಯೇ ಸಾಕಷ್ಟು ಹುಳುಕುಗಳನ್ನು ಇಟ್ಕೊಂಡು, ತನ್ನೊಳಗಡೆಯೇ ಸಾಕಷ್ಟು ಸಮಸ್ಯೆಗಳನ್ನು ಇಟ್ಕೊಂಡು ಒದ್ದಾಡ್ತಾ ಇರುವಂತಹ ಪಾಕಿಸ್ತಾನ ಇತ್ತ ಭಾರತದ ಮೇಲೆ ಕತ್ತಿ ಮಸೆಯುವಂಥ ಕೆಲಸ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಿರುತ್ತೆ. ಇನ್ನು ಪಾಕಿಸ್ತಾನ ಭಾರತ ಮ್ಯಾಚ್ನಲ್ಲೂ ಕೂಡ ಗಮನಿಸಿದ್ದೇವೆ, ಅಲ್ಲಿ ಆಟಗಾರರ ಉಗ್ರ ಮನಸ್ಥಿತಿಯು ಕೂಡ ಹೇಗಿದೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.